ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪುಗೆ ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪು ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ ಅಂದರೆ ಈಗ ಒಂದು ನ್ಯೂ ಟ್ರೆಂಡ್ ಇದೆ ಗೊತ್ತಾ ಯಾಶಿಕಿ ಇಷ್ಟ ಆಗುತ್ತೆ ಯಾರು ಇಷ್ಟ ಆಗುತ್ತೆ ಅಪ್ಪು ವಾಸ್ ಅ ಯೂತ್ ಲವ್ ಸ್ಟೋರಿ ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಸಿನಿಮಾ ಅಂತ ಅನ್ಸುತ್ತೆ वरुणा एक्चुअली ऑन 20 वर्ष के अपुरी ज्यादा फंक्शन मारबेको ಅಂತ ಇತ್ತು ಅವನು ತುಂಬಾ ಡೂ ಫಂಕ್ಷನ್ ಆಗಿತ್ತು ಆ ಲಾರ್ಜ್ ಟೈಮಲ್ಲಿ ಆ ಲಾರ್ಜ್ ಬಟ್ 20 ವರ್ಷ ಆದ್ಲೇ ಅಷ್ಟು ತನ್ಕದಲಿ ಇಟ್ಕೊಂಡಿಲ್ದಿರೋ ಪೋತಾ ಇಲ್ಲ ಅಂದ್ರೆ ನೌ ಫಸ್ಟ್ ಟೈಮ್ ಆಕ್ಚುಲಿ ಕುಡ್ दिस ಇನ್ ಮದರ್ ಫಸ್ಟ್ ವೆರಿ ಎಮೋಷನಲ್ ತುಂಬ ನಾಷ್ಟಿತ್ತು ಬಟ್ ಅಭಿಮಾನಿಗಳು ಇವತ್ತು ಬಂದು ಉತ್ಸಾಹದಿಂದ ಸಿನಿಮಾ ನೋಡಿದ್ರು ಆ ಫೈರ್ ಬಂಡ್ಗಳೆಲ್ಲ ಹೊಡಿದ್ರು ಇಟ್ ವಾಸ್ ರಿಯಲಿ ಬ್ಯೂಟಿಫುಲ್ ಬೆಸ್ಟ್ ಪಾಟ್ ಏನಂದ್ರೆ ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದ್ರೆ ಇಟ್ ವಾಸ್ ರಿಯಲಿ ನೈಸ್ ಥ್ಯಾಂಕ್ ಯು ನಿಮ್ಗೆಲ್ರಿಗೂ ಥ್ಯಾಂಕ್ ಯು ನೋಡ್ತಾ ಇದ್ರೆ ನಿಜವಾಗ್ಲೂ ಅನಿಸ್ತಿದೆ ನಾನು ಅದೇ ಹೇಳಿದ್ನಲ್ಲ ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ ಅಂದ್ರೆ ಎಸ್ಪೆಷಲಿ ಅಂದ್ರೆ ಯಾಕೆ ಆಶಿಕೆ ಅನ್ನೋ ಹೆಸರು ತಗೊಂಡೆ ಅಂದ್ರೆ ಎಲ್ರಿಗೂ ಆ ಲವ್ ಸ್ಟೋರಿ ತುಂಬಾ ಇಷ್ಟ ಬಟ್ ಆ್ಯಕ್ಚುಲಿ ಅಪ್ಪು ನೋಡಿದಾಗ ಅದು ನಿಜವಾಗ್ಲೂ ಫೀಲ್ ಆಗುತ್ತೆ ನಿಜವಾಗ್ಲೂ ಹೈಟ್ ಆಗುತ್ತೆ ಆ ಆ ಇಬ್ಬರು ಅಂದರೆ ಅಪ್ಪು ಮತ್ತು ಸುಚ್ಚಿ ಕ್ಯಾರೆಕ್ಟ್ರಿಗಳು ನಿಜವಾಗ್ಲೂ ಒಬ್ಬ ಮನುಷ್ಯ ತುಂಬ ಫೀಲ್ ಆಗುತ್ತೆ ಅವ್ರು ಇಬ್ಬರು ಬೇಗ ಮಜಾ ಆಗೋಗಿ ಅಂತ ಅನಿಸುತ್ತೆ ನಾನು ಇವತ್ತು ಅಸ್ ಅ ಫ್ಯಾನ್ ಅಪ್ಪು ನೋಡಿದೆ ನಾಟ್ ಆಸ್ ದ ಆಕ್ಟರ್ ಆಫ್ ದ ಮೂವಿ ಬಟ್ ಯಾವ್ದು ಮೇಡಮ್ ಒಂದು ವಿಷಯ ಅದು ನಿನ್ನೆ ಮಾತಾಡ್ತಾ ಎಮೋಷನ್ ಆದರೆ ಅಂದರೆ ನಿಮ್ಮ ಕುಟುಂಬಕ್ಕೆ ಅಮ್ಮ ಕೂಡ ಆ ಫ್ಯಾಮಿಲಿ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಆ ಜರ್ನಿ ನಮ್ಮ ಮುಖಾಂತರ ನೆನೆಸ್ಕೊಳ್ಬೇಕು ಆಕ್ಚುಲಿ ನಾನು ನಾನು ಆವಾಗಲೂ ಹೇಳ್ದ ಹೇಳಿದೆ ಅಪ್ಪು ಅಂತ ನೆನೆಸ್ಕೊಂಡಾಗ ಆ ಸಿನಿಮಾ ಅಂತ ನೆನೆಸ್ಕೊಂಡಾಗ ಮೊದಲು ನೆನ್ ಅಮ್ಮ ಅನ್ಸುತ್ತೆ ಭಾರತ ಮಹಾರಾಜ್ ಅವ್ರಿಲ್ಲ ಅಂದರೆ ಬಹುಶಃ ನನಗೆ ಈ ಅನ್ನೋ ಒಂದು ಸಿನಿಮಾ ಈ ಅವಕಾಶ ಸಿಗ್ತಾನೆ ಇರಲಿಲ್ಲ அே நான் நான் அம்மா யாவோ நன் அப்பாஜி அந்த பிசி கௌரிசங்கர் அவர் அவருக்கு நன் மக இருந்தே அந்த அன்னு ಅವ್ರು ஆஷ ஆ இமோஷனில் அவரு நான் பிறந்த ಆ தக ನೋಡಿದಾಗ ಐ ಫೀಲ್ ಲೈಕ್ ಐ ಡಿಟ್ ಜಸ್ಟಿಸ್ ಟು ದ ஜஸ்ட்ஸ் ಅಂತ ಅನಿಸುತ್ತೆ ಅಪ್ಪ ತುಂಬ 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 ಫೀಲ್ ಆಗುತ್ತೆ ಅವನು ಆ ಸಿನಿಮಾಗೆ ನೋಡಿದಾಗ ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿತ್ತು ಸೀನ್ ಏನು ಅಂದರೆ ಇವತ್ತು ಇವತ್ತು ನಾನು ಆ್ಯಸ್ ಅನ್ ಆಡಿಯನ್ಸ್ ಅಂತ ಕೂತ್ಕೊಂಡು ನೋಡಿದಾಗ ಅವಳು ಕೈ ಕತ್ತರಿಸ್ಕೊಂಡಾಗ ಅವ್ನು ಬಂದು ಹೊಡಿತಾನೆ ನಾನು ಹೆಂಗೆ ಬದುಕ್ಲಿ ನಾನು ಹೆಂಗೆ ಬದುಕ್ಲಿ ಅಂತಾನೆ ಆಯ ಆ ಸೀನು ನಿಜವಾಗ್ಲೂ

ಮುಗ್ದು ರಿಲೀಸ್ ಆದ ಮೇಲೆ ನಾವು ಇಡೀ ಅಪ್ಪ ಅದು ಮಾತು ಕೇಳೋ ಇಲ್ಲ ಅದು ಅಪ್ಪು ವಾಸ್ ದ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇದರಲ್ಲೂ ಪೂರ್ಯನೇ ಮಾಡಿದ್ದು ಆ ಸಿನಿಮಾ ಕೂಡ ಪೂರೆಯೇ ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ರು ಬಟ್ ಇದು ತುಂಬ ಇಷ್ಟ ಆಗೋದು ಏನಕ್ಕೆ ಅಂದರೆ ಇದರಲ್ಲಿ ಒಂದು ಇನೋಸೆನ್ಸ್ ಇದೆ ಆ ಸಿನಿಮಾದಲ್ಲಿ ಆ ಇನೋಸೆನ್ಸ್ ನಿಜ ಅಂದರೆ ತುಂಬ ಇಷ್ಟ ಆಗುತ್ತೆ ಅಪ್ಪು ಕ್ಯಾರೆಕ್ಟರ್ ಇರ್ಬೋದು ಸುಚ್ಚಿ ಕ್ಯಾರೆಕ್ಟರ್ ಇರ್ಬೋದು ಅವಿನಾಶ್ ಆಫ್ ಅಸ್ ಕ್ಯಾರೆಕ್ಟರ್ ಇವತ್ತು ಬಹಳಷ್ಟು ಜನರಿಗೆ ಆ ಸಿನಿಮಾ ನೆನೆಸ್ಕೋಬೇಕು ಐ ಥಿಂಕ್ ಗುರು ಪ್ರಕಾಶ್ ಅವ್ರನ್ನ ಸೊ ಅವರು ನೆನೆಸ್ಕೋಬೇಕು ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಅಪ್ಪು ಬರೀ ಅಪ್ಪು ಮತ್ತು ಸುಚ್ಚಿ ಸಿನ್ಮಾ ಅಲ್ಲ ಅದು ಅದು ಎಲ್ಲರಿಗೂ ಸಿನ್ಮಾ ಅಪ್ಪಾಜಿ ಅವರಾದಂಥ ಸಾಂಗ್ ನಾವು ಎಲ್ಲ ಕಡೆ ಕೇಳಿಸ್ಕೊತಾ ಇರ್ತೀವಿ ಬಟ್ ಇವತ್ತು ನೀವು ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ಥಿಯೇಟ್ರಲ್ಲಿ ಆ ಎರಡು ಸಾಂಗ್ ಏನು ಆ ಹಾಡು ಹೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ ಅಂದರೆ ಅದು ಆ ಒಂದು ಇದೆ ಗೊತ್ತಾ ಅವತ್ತು ಹಾಡಿರೋ ವಾಯ್ಸ್ ಏನು ಇವ ಇವತ್ತು ನಾ ಹೇಳಿಲ್ವಾ ಇವತ್ತು ಎಷ್ಟು ಖುಷಿ ಇದೆ ಅಪ್ಪು ಸಿನಿಮಾ ನೋಡ್ತಾ ಅಷ್ಟೇ ಇಮೋಷ್ನಲ್ ಫೀಲ್ ಇರ್ತಾ ಇದೆ ನನಗೊಂದು ಏನು ಖುಷಿ ಅಂದರೆ ಮಹೇಶ್ ನನ್ನ ಜೊತೆ ಮೊಬೈಲ್ ಸಿನಿಮಾದ ಟ್ರಾವೆಲ್ ಮಾಡಿದವನು ಅಪ್ಪ ಅಸೋಸಿಯೇಟ್ ಆಗಿದೆ ಆ್ಯಂಡ್ ಇವತ್ತು ನಾನು ಸುಮ್ಮನೆ ಒಂದು ಒಂಬತ್ತು ಗಂಟೆಗೆ ನಾನು ಸೂರ್ಯನಿಗೆ ಫೋನ್ ಮಾಡಿದೆ ಸಿನಿಮಾ ನೋಡ್ತೇನೆ ಅಂತ ಜೊತೆ ಅಂತ ಯು ಐ ವಾಚ್ ಅಪ್ಪು ಅದ ಸರಿಯಾ ನಾನು ಬರ್ತೀನಿ ವೆರಿ ನೈಸ್ ಟು ಡೇಸ್ ಆ ಬಟ್ ನಾನು ಅವಾರ್ಡ್ ತಕೊಂಡಿದ್ದು ಅಪ್ಪಾಜಿ ಮತ್ತು ಶಿವಣ್ಣನಿಂದ ಆ ದಿವಸ ಅಂದರೆ ಅದು ಒಂಥರ ನಾಸ್ಟಾಲ್ಜಿಯ ಥರ ಹೊರಟೊಳ್ದು ಅದು ಒಂದು ಡ್ರೀಮ್ ಕಮ್ ಟ್ರೂ ಅಲ್ವಾ ಅದು ಮೊದಲು ಸಿನ್ಮಾ ಹಂಡ್ರೆಡ್ ಡೇಸ್ ಅಲ್ಲ ಇದು ಅಪ್ಪು ಸಿನ್ಮಾ ಒಂದು ವರ್ಷ ಓಡಿದ ಸಿಲ್ವಾ ಆ ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಷ್ಟೇ ನಾವು ಬಟ್ ಇವತ್ತು ಮತ್ತೆ ಡಿಜಿಟಲೈಸ್ ಮಾಡಿ ಸಿನ್ಮಾ ಮತ್ತೆ ರಿಲೀಸ್ ಆದಾಗ ನಿಜವಾಗ್ಲೂ ಅನಿಸುತ್ತೆ ದೇರ್ ಇಸ್ ನೋ ಚೇಂಜ್ ಒಂದು ಇಮೋಷನ್ ಆ ಒಂದು ಫೀಲ್ ಆ ಒಂದು ಲವ್ ಸ್ಟೋರಿ ಇವತ್ತು ಅಷ್ಟೇ ಬ್ರಿಲಿಯಂಟ್ ಆಗಿದೆ ಮೇಡಮ್ ಒಂದು ಕುತೂಹಲ ಇದೆ ಈಗ ಅಪ್ಪು ಅವರು ನಿಮ್ಮ ಮನೆ ಮುಂದೆ ಬಂದು ಸಿನಿಮಾದಲ್ಲಿ ಕಾಯ್ತಿದ್ದಂಗೆ ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಮನೆ ಮುಂದೆ ಬಂದು ಚೆನ್ನಾಗಿ ಕಾಯ್ತಿದ್ದೆ ಎಷ್ಟು ಕ್ರಶ್ ಇತ್ತು ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಅಶ್ವಿನಿ ಅವರಿಗೆ ಹ್ಯಾಪಿ ಬರ್ತ್ಡೇ ಹೇಳಬೇಕು ಟುಡೇಸ್ ಅಶ್ವಿನಿ ಬರ್ತ್ಡೇ ಬಹುಶಃ ಐ ಥಿಂಕ್ ದಟ್ ಇಂಟೈರ್ ಟೀಮ್ ಒಂದು ಸ್ಪಿರಿಟಲ್ಲಿ ಇವತ್ತು ಅಪ್ಪು ರಿಲೀಸ್ ಮಾಡಿದ್ರು ಸೊ ಅಶ್ವಿನಿ ಹ್ಯಾಪಿ ಬರ್ತ್ ಡೇ ಟು ಯು ಪಿ ಆರ್ ಕೆ ಪ್ರೊಡಕ್ಷನ್ಸಿಂದ ವಜ್ರೇಶ್ವರಿ ಕಂಬೈನಿಂದ ಈ ಸಿನಿಮಾ ರಿಲೀಸ್ ಆಗಿರೋದು ಸೊ ನಮೇಸಿಂಗ್ ಫೀಲಿಂಗ್ ಆ ದಿವಸಗಳನ್ನು ನೆನೆಸ್ಕೊಳ್ಳೋದಕ್ಕಿಂತ ಇವತ್ತಿನ ದಿವಸ ಬಹಳ ಇಂಪಾರ್ಟೆಂಟ್ ಫ್ಯಾಂಟಾಸ್ಟಿಂಗ್ ಮೂಮೆಂಟ್ ಇವತ್ತು ನೀವೆಲ್ಲರೂ ಇದಕ್ಕೆ ಬಂದು ಸಪೋರ್ಟ್ ಮಾಡಿದಿರ ಥ್ಯಾಂಕ್ ಯು ಸೋ ಮಚ್ ಹ್ಯಾಪಿ ಬರ್ಡೇ ಅಪ್ಪು ಐ ವಿಶ್ ಯು ವಿತ್ ಅಸ್ ಬಟ್ ಅವನ ಫ್ಯಾನ್ಸ್ಗೆ ಏನೇ ಹೇಳೋಣ ಇಟ್ಸ್ ಜಸ್ಟ್ ದಟ್ ಅವ್ರು ಇವತ್ತು ನಮ್ಮ ಸಿನಿಮಾವನ್ನ ಮೊದಲನೇ ಬಾರಿ ಅಪ್ಪು ನೋಡಿದಾಗ ಹೆಂಗೆ ಒಪ್ಕೊಂಡು ಅದನ್ನು ಒಪ್ಕೊಂಡಿದ್ರು ಅದೇ ಥರ ಇವತ್ತು ಆ ಫೀಲ್ ಇದೆ ಥ್ಯಾಂಕ್ ಯು ಸೋ ಮಚ್ ಅಂದರೆ